ಕೊಪ್ಪಳ, ವಿಜಯಪುರ, ದಾವಣಗೆರೆಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಜೊತೆಗೆ ಚಿಕ್ಕಮಗಳೂರಿನಲ್ಲೂ ಕೂಡ ವರುಣನ ಆಗಮನವಾಗಿದೆ. ಇನ್ನು ಮಳೆಯ ಆಗಮನದಿಂದ ರೈತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ ಅಂತಾನೆ ಹೇಳಬಹುದು. ಎಸ್, ಗಮನಿಸ್ತಾ ಇದ್ದೀರಾ, ಕೊಪ್ಪಳ, ವಿಜಯಪುರ, ದಾವಣಗೆರೆ ಹಾಗೆ ಚಿಕ್ಕಮಗಳೂರಿನಲ್ಲಿ ವರುಣನ ಆಗಮನವಾಗಿ ಈಗ ರೈತರ ಮೊಗದಲ್ಲಿ ಸಂತಸ ಭುಗಿಲೆದ್ದಿದೆ ಅಂತಾನೆ ಹೇಳಬಹುದು. ಈ ಬಿಸಿಲಿನ ತಾಪದಿಂದ ಬೇಸತ್ತಂತಹ ಜನರಿಗೆ ಈಗ ಮಳೆರಾಯ ತಂಪೆರೆದಿದ್ದಾನೆ. ಸುಡುವ ಬಿಸಿಲಿಗೆ ಪರದಾಟವನ್ನ ಪಡ್ತಾ ಇದ್ರು. ಮಳೆ ಬಂದ್ರೆ ಸಾಕಪ್ಪ ಅಂತ ರೈತರೆಲ್ಲರೂ ಕೂಡ ತಲೆ ಮೇಲೆ ಕೈ ಹೊತ್ತು ಕೂತಿದ್ರು. ಇಂತಹ ಸಂದರ್ಭದಲ್ಲಿ ವರುಣನ ಆಗಮನವಾಗಿದೆ. ಭೂಮಿ ಕೂಡ ತಂಪಾಗಿದೆ ಅಂತಾನೆ ಹೇಳಬಹುದು. ಭರ್ಜರಿ ಮಳೆಯಾಗಿದೆ. ಮೊದಲ ಮಳೆ ಆದ್ರೂ ಕೂಡ ಕೆಲ ಕಡೆ ಈ ಮೊದಲ ಮಳೆಯಿಂದಲೇ ಸಾಕಷ್ಟು ಹಾನಿ ಕೂಡ ಈಗಾಗಲೇ ಶುರುವಾಗಿದೆ ಅಂತಾನೆ ಹೇಳಬಹುದು. ರಸ್ತೆಗಳೆಲ್ಲ ನೀರು ತುಂಬಿಕೊಂಡು ವಾಹನ ಸಂಚಾರ ಕೂಡ ಕೆಲ ಹೊತ್ತು ಅಸ್ತವ್ಯಸ್ತಗೊಂಡಿದೆ. ಬಟ್ ಏನೇ ಹಾನಿ ಆದ್ರೂ ಕೂಡ ಮೊದಲ ಮಳೆ ಅಂತೂ ಇಂತೂ ಮಳೆ ಬಂತಲ್ಲ ಈ ವರ್ಷದಲ್ಲಿ ಅನ್ನೋ ಸಂತಸವೇ ಹೆಚ್ಚಾಗಿದೆ ಅಂತಾನೆ ಹೇಳಬಹುದು.
ನೋ ಈ ಕಡೆ ಒಂದು ಪಟ ಪಟ ಮಾಡು. ಅಲ್ಲೇ ಅವ್ನು ನೋಡಿ ಅಪ್ಪ ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.